ನಿನ್ನೆ ಕೋವಿಡ್ ಸಭೆ ಮಾಡಿದ್ರಿ ಕೆಲವು ಸೂಚನೆಗಳನ್ನು ಆರೋಗ್ಯ ಇಲಾಖೆಗೆ ಕೊಟ್ಟಿದ್ದೀರಿ ಸರ್ ಹೌದು ನಿನ್ನೆ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತು ಟಾಸ್ಕ್ ಫೋರ್ಸ್ ಅಧಿಕಾರಿಗಳು ಅವ್ರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೀನಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ರೆ ಎಲ್ ಪ್ರಿಪೇರ್ ಆಗಿರ್ಬೇಕು ಯಾವ ವೆಂಟಿಲೇಟರ್ ತೊಂದರೆ ಇರಬಹುದು ಆಲ್ಸಿಜನ ತೊಂದರೆ ಇರಬಹುದು ತೊಂದರೆ ಇರಬಹುದು ಯಾವುದಕ್ಕೂ ತೊಂದರೆ ಇತ್ತು ಮತ್ತು ವಾರ್ಡ್ಗಳಿಗೆ ತೊಂದರೆ ಇರಬಾರ್ದು ಅದನ್ನು ಖಾತ್ರಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟು ಸೊ ಈಗ ಸುಮಾರು ಅರವತ್ತ ಐದು ಕೇಸ್ಗಳಿದ್ದಾವೆ ಇವತ್ತು ಎಂಬತ್ತಾಗಿದ್ದಾವೆ ಅಂತ ಹೇಳ್ತಾರೆ ಇದು ಅಷ್ಟೊಂದು ಸೀರಿಯಸ್ಸು ಸ್ಟ್ರೈನ್ ಅಲ್ಲ ಬಟ್ ಆದರೂ ಮುನ್ನೆಚ್ಚರಿಕೆಯಿಂದ ಇರಬೇಕಾಗ್ತದೆ ಮತ್ತು ಮಕ್ಕಳಿಗೆ ಇನ್ನೊಂದು ಹೇಳಿದ್ದೀವಿ ಯಾರಿಗೆ ನೆಗಡಿ ಬರ್ತದೆ ಕೆಂಪು ಬರ್ತದೆ ಜ್ವರ ಬರ್ತದೆ ಯಾರು ಶಾಲೆಗೆ ಕಳಿಸ್ಬೇಡಿ ಅಂತ ಮತ್ತೆ ವಯಸ್ಸಾದವರು ಇದ್ದಾರಲ್ಲ ಮಲ್ಟಿ ಆರ್ಗನ್ ಫೇಲರ್ ಆಗಿರೋರು ವಯಸ್ಸಾಗಿರೋರು ಬೇರೆ ಬೇರೆ ಕಾಯಿಲೆಗಳನ್ನು ಕಾಯಿಲೆಗಳು ಕುರ್ತಾಗಿರ್ತಕ್ಕಂಥ ಅವರು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ವ್ಯವಸ್ಥೆ ನೀವು ಕೂಡ ಮಾಸ್ಕ್ ಧರಿಸಿ ಸರ್ ಮಾಸ್ಕ್ ಕಡ್ಡಾಯ ಮಾಡುವಂಥದ್ದು ಚರ್ಚೆ ಆಗಲಿಲ್ಲ ಸರ್ ನಾನು ವ್ಯಾಕ್ಸಿನ್ ಎಲ್ಲ ರೆಡಿ ಸಿಕ್ಕಿದ್ರೆ ವ್ಯಾಕ್ಸಿ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ ಮಾಸ್ಕು ಕಡ್ಡಾಯ ಮಾಡಿ ಅಂತ ಹೇಳಿಲ್ಲ ಯಾರಿಗೆ ವಯಸ್ಸಾಗಿರೋರು ಇದ್ದಾರೆ ಯಾರು ಕಾಯಿಲೆಗಳಿಂದ ನಳ ಕಿಡ್ನಿ ಡಿಸೀಸ್ಗಳು ಇದ್ದಾರೆ

ಮತ್ತು ಟಾಸ್ಕ್ ಫೋರ್ಸ್ ಅಧಿಕಾರಿಗಳು ಅವ್ರ ಜೊತೆಯೆಲ್ಲ ಮೀಟಿಂಗ್ ಮಾಡಿದ್ದೀನಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ದೀನಿ ಎಲ್ರಿಗೂ ಪ್ರಿಪೇರ್ ಆಗಿರಬೇಕು ಯಾವುದಕ್ಕೆ ವೆಂಟಿಲೇಟರ್ ತೊಂದರೆ ಇರಬಹುದು ಆಗಿ ತೊಂದರೆ ಇರಬಹುದು ಗಿಡ್ಗೆ ತೊಂದರೆ ಇರಬಾರ್ದು ಯಾವುದಕ್ಕೂ ತೊಂದರೆ ಇತ್ತು ಮತ್ತು ವಾರ್ಡ್ಗಳಿಗೆ ತೊಂದರೆ ಇರಬಾರ್ದು ಅದನ್ನು ಖಾತ್ರಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸೊ ಈಗ ಸುಮಾರು ಅರವತ್ತ ಐದು ಕೇಸ್ಗಳಿದ್ದಾವೆ ಇವತ್ತು ಎಂಬತ್ತಾಗಿದ್ದಾವೆ ಅಂತ ಹೇಳ್ತಾರೆ ಇದು ಅಷ್ಟೊಂದು ಸೀರಿಯಸ್ ಸ್ಟ್ರೈನ್ ಅಲ್ಲ ಬಟ್ ಆದರೂ ಮುನ್ನೆಚ್ಚರಿಕೆ ಅಂದ್ರೆ ಇರಬೇಕಾಗ್ತದೆ ಮತ್ತೆ ಮಕ್ಕಳಿಗೆ ಇನ್ನೊಂದು ಹೇಳಿದ್ದೀವಿ ಯಾರಿಗೆ ನೆಗಡಿ ಬರ್ತದೆ ಕೆಂಪು ಬರ್ತದೆ ಜ್ವರ ಬರ್ತದೆ ಅವ್ರು ಯಾರು ಶಾಲೆಗೆ ಕಲಿಸ್ಬೇಡಿ ಅಂತ ಮತ್ತೆ ವಯಸ್ಸಾದವರು ಮಲ್ಟಿ ಆರ್ಗನ್ ಫೇಲರ್ ಆಗಿರೋದು ವಯಸ್ಸಾಗಿರೋರು ಬೇರೆ ಬೇರೆ ಕಾಯಿಲೆಗಳನ್ನು ಕಾಯಿಲೆಗಳು ಸುತ್ತಾಗಿರ್ತಕ್ಕಂಥವ್ರು ಅವರು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಅತ್ಯಂತ ನೀವು ಕೂಡ ಮಾಸ್ಕ್ ಧರಿಸಿ ಸರ್ ಮಾಸ್ಕ್ ಕಡ್ಡಾಯ ಮಾಡುವಂಥದ್ದು ವ್ಯಾಕ್ಸಿನ್ ಹತ್ತಿರದಲ್ಲಿ ಚರ್ಚೆ ಆಗಲಿಲ್ಲ ಸರ್ ನಾನು ವ್ಯಾಕ್ಸಿನ್ ಎಲ್ಲ ರೆಡಿ ಮಾಡ್ಕೊಳ್ಳಿ ವ್ಯಾಕ್ಸಿನು ಸಿಕ್ಕಿದ್ರೆ ತೆಗೆದಿಟ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು ಮಾಸ್ಕು ಕಡ್ಡಾಯ ಮಾಡಿ ಅಂತ ಹೇಳಿಲ್ಲ